ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 60. ವಸಿಷ್ಠನ ಮಾತಿಗೆ ಅದಿತಿಯ ಮನಸ್ಸು ಬಹುವಾಗಿ ನೊಂದಿತ್ತು. ದಾನು ಅವರ ಬಳಿ, ಅಮ್ಮ, ನಿಜಕ್ಕೂ ನನ್ನ ಕಾಲ್ಗುಣ ಅಷ್ಟು ಕೆಟ್ಟದಾ? ನಾನು ದರಿದ್ರದೋಳ ಅಮ್ಮ ಅಂತ ಅಳುತ್ತಲೇ ಪ್ರಶ್ನೆ ಮಾಡಿದ್ಲು. ಅವಳ ಪ್ರಶ್ನೆಗೆ ದಾನು ಅವರ ಕರುಳು ಕಿವುಚದಂತೆ ಆಯಿತು. ಇಲ್ಲಮ್ಮ ಕುಸೆ, ನೀನು ಅದೃಷ್ಟ ಲಕ್ಷ್ಮಿ ಕಣೆ. ನಿಂಗೆ ಅನಿಷ್ಟ ದರಿದ್ರ ಅನ್ನೋರ ಜೀವನ ಆ ರೀತಿಯಾಗುತ್ತೆ. ನೀನು ತಲೆ ಕೆಡಿಸ್ಕೋಬೇಡ ಮಗಳೇ. ದೇವರು ಯಾವತ್ತಿಗೂ ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡ್ತಾನೆ ಅಂತ ಅವಳ ಕಣ್ಣೀರನ್ನು ಒರೆಸಿ ತಪ್ಕೊಂಡ್ರು. ಅದಿತಿ ಕೂಡ ದಾನು ಅವರನ್ನು ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ತು ತನ್ನ ಮನಸ್ಸಿನ ನೋವನ್ನು ತಕ್ಕ ಮಟ್ಟಿಗೆ ಹಗುರ ಮಾಡಿಕೊಂಡೋಳು. ಅಲ್ಲೇ ಸಿಂಕಲ್ಲಿ ಮುಖಕ್ಕೆ ತಣ್ಣೀರನ್ನು ಪಟಪಟ ಅಂತ ಎರಚ್ಕೊಂಡ್ಳು. ಮುಖವನ್ನು ಒರೆಸ್ಕೊಂಡೋಳು ಮಧ್ಯಾಹ್ನ ಊಟಕ್ಕೆ ತಯಾರಿ ಮಾಡೋಕೆ ಶುರು ಮಾಡಿದ್ಲು. ಅಷ್ಟರಲ್ಲಿ ಪೂರ್ಣಿಮಾ ಅವರು, ಏಯ್ ಮೇಡ್, ನನ್ನ ರೂಮಿಗೆ ಕಾಫಿ ತಂದುಕೊಡೆ ಅಂತ ಜೋರಾಗಿ ಕೂಗ್ದಾಗ, ಬಂದೆ ಮೇಡಮ್ ಅಂತ ಹೇಳ್ದೋಳು ಕಾಫಿಯನ್ನು ಮಾಡಿಕೊಂಡು ಪೂರ್ಣಿಮಾ ಅವರ ರೂಮಿಗೆ ಹೋದ್ಲು. ಪೂರ್ಣಿಮಾ ಅವರ ರೂಮಿಗೆ ಬಂದ ಅದಿತಿ, ಮೇಡಮ್ ಕಾಫಿ ಅಂತ ಅವರ ಮುಂದೆ ಹಿಡಿದ್ಲು. ಏಯ್ ಮೇಡ್, ಏನೇ ತಿಂಡಿ ಆದಮೇಲೆ ಕಾಫಿ ಕೊಡಬೇಕನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ? ನಿಂಗಿದೆಲ್ಲ ಎಲ್ಲಿ ಗೊತ್ತಾಗಬೇಕು? ಲೋ ಕ್ಲಾಸ್ ಮನೆಯಲ್ಲಿ ಹುಟ್ಟಿ ಬೆಳೆದು ಈಗ ಇಂತಹ ಶ್ರೀಮಂತರ ಮನೆಯಲ್ಲಿ ಕೆಲಸ ಮಾಡೋಕ್ಕೂ ಯೋಗ್ಯತೆ ಇರಬೇಕು. ಅದು ಯಾವ ಜನ್ಮದ ಪುಣ್ಯನೋ ಈ ಮನೆಗೆ ಕೆಲಸಕ್ಕೆ ಬಂದಿದೀಯ. ಆ ದಾನು ಅವರ ದೂರದ ಸಂಬಂಧಿ ಅಂತ ನಿನ್ನನ್ನು ಈ ಮನೆ ಕೆಲಸಕ್ಕೆ ತಗೊಂಡಿದ್ದಾರೆ ಅಷ್ಟೆ. ಇಲ್ಲದೇ ಇದ್ದರೆ ನಿನ್ನನ್ನು ಈ ಮನೆ ಗೇಟ್ ಹತ್ತಿರ ಕೂಡ ಸೇರಿಸ್ತಾ ಇರಲಿಲ್ಲ ಅಂತ ಕೊಂಕಾಡಿಯೇ ಕಾಫಿ ಕಪ್ಪನ್ನು ಪಡ್ಕೊಂಡ್ರು. ಪೂರ್ಣಿಮಾ ಅವರ ಮಾತಿಗೆ ಅದಿತಿಯ ಮನಸ್ಸು ಮತ್ತೂ ಮುದುಡ್ತು. ಕಷ್ಟನೋ ಸುಖನೋ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ಇದ್ದೆ. ಅವರು ಆಡ್ತಾ ಇದ್ದ ಮಾತು ನೋವು ಕೊಡ್ತಾ ಇದ್ದರೂ ಕೂಡ ನನ್ನ ತಮ್ಮ ಚಿರು ನನ್ನ ಸಪೋರ್ಟಿಗೆ ಬರ್ತಾ ಇದ್ದ. ನನ್ನ ದಿನ ಪೂರ್ತಿ ಆಯಾಸ ನೋವು ಎಲ್ಲವೂ ಅವನ ಮಾತುಗಳಲ್ಲಿ ಮರೀತಾ ಇದ್ದೆ. ಆದರೆ ಈ ಮನೆಯಲ್ಲಿ ದಾನು ಅಮ್ಮ ಬಿಟ್ಟರೆ ಬಾಕಿಯವರು ಯಾರೂ ನನ್ನನ್ನು ಅರ್ಥ ಮಾಡಿಕೊಂಡಿಲ್ಲ. ಅರ್ಥ ಮಾಡ್ಕೊಳ್ಳೋಕೆ ನಾನೇನು ಅವರ ಮನೆಯ ಸದಸ್ಯೇನಾ? ಎಷ್ಟೇ ಆದರೂ ಕೆಲಸದೋಳಲ್ವಾ, ಅದಕ್ಕೆ ಎಲ್ಲರೂ ಅವರವರ ತಾಳಕ್ಕೆ ನನ್ನನ್ನು ಕುಣಿಸ್ತಾರೆ. ನನಗೇನು ಹೊರಗಡೆ ಹೋದರೆ ಈಗಲೂ ದುಡ್ಕೊಂಡು ತಿನ್ಬೋದು. ನನಗೆ ಬೇಕಾಗಿರೋದು ನನ್ನ ತಂದೆ ನನ್ನ ಹೆಸರಿಗೆ ಮಾಡಿರೋ ಜಮೀನು, ಅದು ಅವರ ಆಶೀರ್ವಾದ.
ಅವರ ನೆನಪಿಗೆ ಅಂತ ಇರೋದು ಅದೊಂದೇ ನನಗೆ. ಹೇಗಾದರೂ ಮಾಡಿ ಅದನ್ನು ಜೋಪಾನ ಮಾಡಿಕೊಳ್ಳೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇನ್ನೂ ಈ ಮನೆಯಲ್ಲಿ ನಾನಿರೋದು ಅಂತ ಅಂದ್ಕೊಂಡು ಅಡುಗೆ ಮನೆಗೆ ಬಂದೋಳು ಅಡುಗೆ ಕೆಲಸ ಮಾಡುವಲ್ಲಿ ನಿರತಳಾದ್ಲು. ದಾನು ಅವರು ಅಡಿಗೆಗೆ ಹೆಚ್ಚಿಕೊಡಬೇಕಾಗಿರೋ ತರಕಾರಿಗಳನ್ನೆಲ್ಲ ಹೆಚ್ಚಿಕೊಟ್ರು. ಅಲ್ಲಿಗೆ ಬಂದ ಗಜಲಕ್ಷ್ಮಿಯವರು, ಅದಿತಿ, ಮಧ್ಯಾಹ್ನಕ್ಕೆ ವಸಿಷ್ಠನಿಗೆ ಊಟ ಕೊಡಬೇಕಂತೆ, ಅವನಿಗೂ ಸೇರಿಸಿ ಅಡುಗೆ ಮಾಡು ಅಂತಂದರು. ಸರಿ ಮೇಡಮ್ ಅಂತ ಹೇಳಿ ಸಮಯ ನೋಡಿಕೊಂಡು ಕೈಯನ್ನು ಚುರುಕು ಮಾಡಿದ್ಲು ಅದಿತಿ. ಮಧ್ಯಾಹ್ನಕ್ಕೆ ಚಪಾತಿ, ಬೀನ್ಸ್ ಪುಡಿ ಪಲ್ಯ, ಅನ್ನ, ತಿಳಿ ಸಾರು, ಉಪ್ಪಿನಕಾಯಿ, ಹಪ್ಪಳ ಕ್ಯಾರಿಯರ್ ಕಟ್ಟಿದ್ಲು. ಡ್ರೈವರ್ ಬಂದು ಅದನ್ನು ಪಡ್ಕೊಂಡು ಹೋದ. ಆಫೀಸಲ್ಲಿ ಕೆಲಸ ಮಾಡ್ತಾ ಕೂತಿದ್ದ ವಸಿಷ್ಠನಿಗೆ ಬೆಳಗ್ಗೆ ಆಗಿದ್ದ ಅವಾಂತರ ನೆನಪಾಗಿ ಕೆಲಸ ಮಾಡ್ತಾ ಇದ್ದ ಕೈಗಳು ತಂತಾನೇ ನಿಂತ್ವು. ಬೆಳಗ್ಗೆ ಅದಿತಿ ಕಣ್ ತುಂಬಿಕೊಂಡಿದ್ದನ್ನು ನೆನಪು ಮಾಡಿಕೊಂಡವನಿಗೆ ಮನಸ್ಸು ಸಂಕಟ ಪಡ್ತಿತ್ತು. ನಿಜಕ್ಕೂ ಆ ಶರ್ಟ್ನ ಅದಿತಿನೇ ಸುಟ್ಟಾಕಿದ್ಲಾ? ಅವಳು ನಮ್ಮ ಮನೆಗೆ ಬಂದು ಹತ್ತತ್ರ 5 ತಿಂಗಳಾಗ್ತಾ ಬಂತು. ಎಂದಿಗೂ ನನ್ನ ಒಂದು ಸಣ್ಣ ಕರ್ಚೀಫ್ ಕೂಡ ಸುಟ್ಟೋಳಲ್ಲ. ಕೆಲಸದ ಮೇಲೆ ಅವಳಿಗಿರೋ ಶ್ರದ್ಧೆ ನನಗೆ ತಿಳಿದೇ ಇದೆ. ಆದರೂ ನನ್ನ ಅಪ್ಪನ ನೆನಪಿಗೆ ಅಂತ ಇದ್ದ ಒಂದೇ ಒಂದು ಶರ್ಟ್ ಅವಳು ಸುಟ್ಟಿ ಹಾಕಿದಾಳೆ ಅಂತಂದರೆ ಅವಳೇ ಬಂದು ಕ್ಷಮೆ ಕೇಳೋವರೆಗೂ ನಾನು ಮಾತಾಡ್ಸೋದೇ ಇಲ್ಲ ಅಂತ ಕೆಲಸದ ಕಡೆ ಗಮನ ಹರಿಸ್ದ. ಸರ್, ಮೇಡಮ್ಮು ಊಟ ಕೊಟ್ಟು ಕಳಿಸಿದ್ದಾರೆ ಅಂತ ಡ್ರೈವರ್ ಬಂದು ಊಟವನ್ನು ಕೊಟ್ಟು ಹೋದ. ಅದನ್ನು ಪಡ್ಕೊಂಡ ವಸಿಷ್ಠ ಊಟಕ್ಕೆ ಅಂತ ಕೂತ್ಕೊಂಡ. ಅದಿತಿ ಮೊದಲನೇ ಬಾರಿ ಆಫೀಸಿಗೆ ಊಟ ತಗೊಂಡು ಬಂದಿದ್ದು ನೆನಪಾಗಿ, ಛೇ, ಎಲ್ಲದರಲ್ಲೂ ನೆನಪಾಗ್ತಾಳೆ ಅಂತ ಅಂದ್ಕೊಂಡೇ ಊಟವನ್ನು ಮಾಡಿ ಮುಗಿಸ್ದ. Baby, please one more peg ಅಂತ ಅವಳ ಮುಂದೆ ಕೂತಿದ್ದ ಹುಡುಗ ಮೋನಾಳಿಗೆ ಡ್ರಿಂಕ್ಸನ್ನು ಕುಡಿಸ್ತಾ ಇದ್ದ. ಎಷ್ಟೇ ಕುಡಿದ್ರೂ ಅವಳು ಸ್ಟಡಿಯಾಗಿ ಮನೆಗೆ ಹೋಗಬಲ್ಲಳು ಅಂತ ತಿಳಿದಿದ್ದೋನು ಹಳೆಯ ದುಬಾರಿ ಡ್ರಿಂಕ್ಸ್ ಒಂದನ್ನು ಕುಡಿಸ್ತಾ ಇದ್ದ. ಚೆನ್ನಾಗಿ ಕಿಕ್ ಹೊಡಿತಾ ಇದ್ದಿದ್ರಿಂದ ಕುಡಿತಾನೇ ಇದ್ಲು ಮೋನ. ಮೋನ ಫುಲ್ ಟೈಟ್ ಆಗೋವರೆಗೂ ಆ ವ್ಯಕ್ತಿ ಅವಳಿಗೆ ನೈಸ್ ಮಾಡ್ತಾನೆ ಡ್ರಿಂಕ್ಸ್ನಲ್ಲಿ ಮತ್ತು ಬರೋ ಪೌಡರನ್ನು ಬೆರೆಸಿ ಪ್ರಜ್ಞೆ ತಪ್ಪೋವರೆಗೂ ಕುಡಿಸಿ, ಮೋನ ಪ್ರಜ್ಞೆ ತಪ್ಪಿದ ನಂತರ ಅವಳನ್ನು ಅದೇ ಪಬ್ಬಿನ ಒಂದು ರೂಮಿಗೆ ಕರ್ಕೊಂಡು ಹೋದ ಆ ವ್ಯಕ್ತಿ. ಆ ಮೋನಾಳನ್ನು ಆವರಿಸುತ್ತಾ ಆ ವ್ಯಕ್ತಿ ಹೋದಂತೆ ಅವಳ ಅರಿವಿಗೆ ಬಾರದೆ ಅವಳು ಕೂಡ ಸಹಕರಿಸಿ ಆ ವ್ಯಕ್ತಿಯ ಜೊತೆಗೆ ಒಂದಾಗಿದ್ಲು. ಸುಮಾರು ಮಧ್ಯರಾತ್ರಿ 2 ಗಂಟೆ ಅಷ್ಟರಲ್ಲಿ ಆ ವ್ಯಕ್ತಿಗೆ ಎಚ್ಚರ ಆಗಿತ್ತು. ಪಕ್ಕದಲ್ಲೇ ಇದ್ದ ಮೋನಾಳನ್ನು ಒಮ್ಮೆ ನೋಡ್ದ. ಅವಳನ್ನು ನೋಡ್ತಾ ಇದ್ದಂತೆ ವ್ಯಂಗ್ಯವಾಗಿ ಅವರ ಮುಖದಲ್ಲಿ ನಗು ಒಂದು ಹಾದು ಹೋಯಿತು.
ಇದಾಗಲೇ ಎಂಜಲು ಮಾಡಿರೋ ಹಣ್ಣು. ನನ್ನಂತಹ ಅದೆಷ್ಟೋ ಹುಡುಗರನ್ನು ನಿನ್ನ ಮಾಯಾಜಲದಲ್ಲಿ ಬೀಳ್ಸಿದೀಯ. ನಿನ್ನ ದೇಹದ ರುಚಿ ಅವರೆಲ್ಲ ನೋಡಿದ್ದಾರೆ ಅಂತ ಅಂದ್ಕೊಂಡೋನು ಅವಳನ್ನು ಹಾಗೆ ಬಿಟ್ಟು ಅಲ್ಲಿಂದ ಹೊರಟು ಹೋದ. ವಸಿಷ್ಠನಿಗೆ ಅದಿತಿಯನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇದ್ರೂ ತನ್ನ ತಂದೆ ಕೊನೇ ಬಾರಿ ಪ್ರೀತಿಯಿಂದ ಕೊಡಿಸಿದ ಶರ್ಟನ್ನು ಹಾಳು ಮಾಡಿದ್ರಿಂದ ಅವನಿಗೆ ಅವಳ ಮೇಲೆ ಕೋಪ ಬಂದಿತ್ತು. ಅವಳಾಗಿ ಅವಳೇ ನನ್ನ ಹತ್ರ ಬಂದು ಶರ್ಟನ್ನು ಸುಟ್ಟಿದ್ದಕ್ಕೆ ಕ್ಷಮೆ ಕೇಳೋವರೆಗೂ ನಾನು ಅವಳನ್ನು ಮಾತಾಡಿಸೋದು ಬೇಡ, ಅವಳಿಗೆ ಅಷ್ಟಿರಬೇಕಾದ್ರೆ ಇನ್ನು ನನಗಿನ್ನೆಷ್ಟಿರಬೇಡ ಅಂತ ಅಂದ್ಕೊಂಡು ತನ್ನ ಕೆಲಸದತ್ತ ಗಮನಹರಿಸಿ ಸಂಜೆ ಮನೆಗೆ ಹೋದ. ಮನೆಗೆ ಬಂದ ವಸಿಷ್ಠನ ಕಣ್ಣುಗಳು ಅನಾಯಾಸವಾಗಿ ಅಡುಗೆ ಮನೆಯತ್ತ ಹೋದ್ವು. ಆದರೆ ಅಲ್ಲಿ ಅದಿತಿ ಅವನಿಗೆ ಕಾಣಿಸ್ಲಿಲ್ಲ. ದಾನು ಆಂಟಿ, ಒಂದು ಲೋಟ ಸ್ಟ್ರಾಂಗ್ ಕಾಫಿಯನ್ನು ನನ್ನ ರೂಮಿಗೆ ಕಳಿಸ್ಕೊಡಿ ಅಂತ ಹೇಳ್ದ. ಅವನ ಧ್ವನಿ ಜೋರಾಗೆ ಕೇಳಿಸ್ತು. ಆ ಧ್ವನಿ ಪೂರ್ಣಿಮಾ ರೂಮಲ್ಲಿ ಪೂರ್ಣಿಮಾ ಅವರ ಬಟ್ಟೆಗಳನ್ನು ಜೋಡಿಸಿ ಇಡ್ತಾ ಇದ್ದ ಅದಿತಿಯ ಕಿವಿಗೂ ಕೇಳಿಸ್ತು. ದಾನು ಅವರು ಸರಿ ವಸಿಷ್ಠ ಅಂತ ಹೇಳ್ದೋರು ಅದಿತಿ ಬಾಮ್ಮ ಅಂತ ಕರೆದ್ರು. ಏಯ್ ಮೇಡ್ ಹೊಗೆ, ನನ್ನ ಅಳಿಯ ಬಂದಿದ್ದಾನೆ, ಅವನಿಗೆ ಸ್ಟ್ರಾಂಗಾಗಿ ತಲೆನೋವು ಹೋಗೋ ಹಾಗೆ ಕಾಫಿ ಮಾಡಿಕೊಟ್ಟು ಕಳಿಸು. ನೀನೇ ಗೂಳಿ ನುಗ್ಗಿದ ಹಾಗೆ ನುಗ್ಗಬೇಡ, ಮದುವೆಯಾಗದ ಹುಡುಗ ಅವನು, ನೀನು ಕೂಡ ವಯಸ್ಸಿಗೆ ಬಂದ್ರೋಳು, ಎಲ್ಲಿ ಹೇಗಿರಬೇಕು ಅಂತ ತಿಳಿಯೋದೇ ಇಲ್ಲ ನಿಂಗೆ. ಅಂಥದ್ರಲ್ಲಿ ಬೆಳಗ್ಗೆ ಅವನ ರೂಮಿಗೆ ಹೋಗಿ ಅವನು ಸ್ನಾನಕ್ಕೆ ಹೋದಾಗ ನೀನು ಹೋಗಿ ಬಟ್ಟೆ ಐರನ್ ಮಾಡೋದಂತೆ. ಅದೆಂತಹ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ ನಿನ್ನ ತಂದೆ ತಾಯಿ ನಿನಗೆ ಅಂತ ಅವಳಿಗೆ ಬೈದು ಅವಳನ್ನು ಅವರ ರೂಮಿನಿಂದ ಕಳುಹಿಸಿಕೊಟ್ಟಿದ್ದು ಪೂರ್ಣಿಮಾ. ಅವರ ಮಾತು ಈ 2 ದಿನಗಳಿಂದ ಕೇಳಿ ಅಭ್ಯಾಸ ಆಗಿದ್ರಿಂದ ಮನಸ್ಸು ಪದೇ ಪದೇ ಮುದುಡ್ತಾ ಇತ್ತೇ ಹೊರತು ಕಣ್ಣಿಂದ ನೀರು ಗಡಿ ದಾಟ್ತಾ ಇರಲಿಲ್ಲ. ಅಡುಗೆ ಮನೆಗೆ ಬಂದು ಸಪ್ಪಗೆ ಕಾಫಿ ಮಾಡ್ತಾ ಇದ್ಲು ಅದಿತಿ. ಅವಳ ಹತ್ರ ಬಂದ ವಾರುಣಿ, ಅದಿತಿ ಯಾಕೆ ನೀನು ಹೀಗಿದೀಯಾ ಅಂತ ಕೇಳಿದ್ಲು. ಹಾಗೇನಿಲ್ಲ ವಾರುಣಿ, ಹೀಗೆ ಮನೆ ಕೆಲಸ ಮಾಡಿ ಸ್ವಲ್ಪ ಸುಸ್ತಾಯಿತು ಅದಕ್ಕೆ ಅಂತ ಅಷ್ಟೇ ಹೇಳಿದ್ಲು. ಆದರೆ ಅವಳ ಮಾತನ್ನು ನಂಬೋಳೆ ವಾರುಣಿ. ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಊಟ ತಿಂಡಿ ನೀರು ಏನೂ ಇಲ್ಲದೆ ಗಾಣದೆತ್ತಿನ ಹಾಗೆ ಕೆಲಸ ಮಾಡು ಅಂದರೂ ತಲೆ ಅಲ್ಲಾಡಿಸ್ಕೊಂಡು ಖುಷಿಯಿಂದಲೇ ಕೆಲಸ ಮಾಡ್ತಾಳೆ ಅದಿತಿ. ಅಂಥದ್ರಲ್ಲಿ ಬೆಳಗ್ಗೆಯಿಂದ ಸಂಜೆ ಅಷ್ಟರಲ್ಲಿ ಅವಳಿಗೆ ಸುಸ್ತಾಯಿತು ಅಂದರೆ ವಾರುಣಿ ನಂಬುವಂತಹ ದಡ್ಡಿ ಆಗಿರಲಿಲ್ಲ. ಅವಳ ಕೈಯನ್ನು ತನ್ನ ಕೈಯಲ್ಲಿ ತಗೊಂಡ ವಾರುಣಿ ಗ್ಯಾಸ್ ಕಟ್ಟೆ ಮೇಲೆ ಕೂತ್ಕೊಂಡೋಳು, ಅತ್ತೆ ಮಾತಿಗೆ ನೀನು ಈ ರೀತಿಯೆಲ್ಲ ಬೇಸರ ಮಾಡ್ಕೋಬೇಡಮ್ಮ. ಆ ಪೂರ್ಣಿಮಾ ಅತ್ತೆಗೆ ಮೊದಲಿಂದಾನೂ ಸ್ವಲ್ಪ ದುರಹಂಕಾರ ಹೆಚ್ಚೇ ಇದೆ. ಅವರಿಗೂ ಮತ್ತು ಅವರ ಮಗಳಿಗೂ ಇಬ್ಬರಿಗೂ ದುರಹಂಕಾರ ಅನ್ನೋದು ಕಾಲು ಉಗುರಿನಿಂದ ತಲೆ ಕೂದಲಿನವರೆಗೂ ಇದೆ. ನೀನೇನು ಯೋಚನೆ ಮಾಡಬೇಡ, ಅವರು ಸ್ವಲ್ಪ ದಿನ ಇದ್ದು ಹೋಗ್ತಾರೆ ಅಷ್ಟೆ. ಯಾವತ್ತಿದ್ರೂ ನೀನೇ ನನ್ನ ಅತ್ತಿಗೆ ಅಂತ ಹೇಳಿದ್ಲು ವಾರುಣಿ. ಅವಳ ಮಾತಿಗೆ ಆಶ್ಚರ್ಯ ತೋರಿ ಕಣ್ಣಗಲಿಸಿ ಸುತ್ತಮುತ್ತ ಒಮ್ಮೆ ಕಣ್ಣಾಡಿಸಿದ್ಲು ಅದಿತಿ. ಎಲ್ಲಿ ಗಜಲಕ್ಷ್ಮಿ ಮೇಡಮ್ ಅಥವಾ ಪೂರ್ಣಿಮಾ ಮೇಡಮ್ ಇಬ್ಬರು ಈ ಮಾತನ್ನು ಕೇಳಿಸ್ಕೊಂಡಿದ್ದಾರೋ ಅಂತ. ತಕ್ಷಣವೇ ವಾರುಣಿಯ ಬಾಯಿ ಮೇಲೆ ಕೈ ಇಟ್ಟೋಳು, ಹಾಗೆಲ್ಲ ಮಾತಾಡಬೇಡ ವಾರುಣಿ, ಈ ಮನೆಗೆ ಮತ್ತು ನಿಮ್ಮ ಆಸ್ತಿ ಅಂತಸ್ತಿಗೆ ತಕ್ಕಂತಹ ಹುಡುಗಿಯನ್ನೇ ನಿಮ್ಮ ಅಮ್ಮ ಆರಿಸಿದ್ದಾರೆ, ಅದೇ ಸರಿ, ನೀನು ಈ ರೀತಿಯೆಲ್ಲ ಮಾತಾಡಬೇಡ ಅಂತ ಹೇಳಿದ್ಲು. ಅಷ್ಟರಲ್ಲಿ ಕಾಫಿ ಕೂಡ ಆಗಿತ್ತು. ವಾರುಣಿ, ನೀನೇ ಹೋಗಿ ನಿಮ್ಮ ಅಣ್ಣನಿಗೆ ಕಾಫಿ ಕೊಟ್ಟು ಬರ್ತೀಯಾ ಪ್ಲೀಸ್ ಅಂತ ಕಣ್ಣನ್ನು ಸಂಕುಚಿಸಿ ಕೇಳಿಕೊಂಡಾಗ ಇಲ್ಲ ಅನ್ನೋಕ್ಕಾಗಲಿಲ್ಲ ವಾರುಣಿಗೆ. ಅದು ಅಲ್ಲದೆ ಬೆಳಗ್ಗೆ ತನ್ನ ಅಣ್ಣ ಅದಿತಿಗೆ ಬೈದಿದ್ದು ನೆನಪಿದ್ದಿದ್ರಿಂದ ಸರಿ ಅದ್ಗೆ ಕೊಡಿ, ನಾನೇ ಹೋಗಿ ಕಾಫಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಕಾಫಿ ಕಪ್ಪನ್ನು ತಗೊಂಡ ವಾರುಣಿ ಎದುರುಗಡೆ ಪೂರ್ಣಿಮಾ ಅವರು ಕಣ್ಣು ಕೆಂಪು ಮಾಡಿಕೊಂಡು ನಿಂತಿದ್ರು. ಹಾಗಾದರೆ ಅದಿತಿನೇ ಈ ಮನೆ ಸೊಸೆ, ವಸಿಷ್ಠನ ಹೆಂಡತಿ ಅನ್ನೋದು ಪೂರ್ಣಿಮಾ ಅವರಿಗೆ ತಿಳಿದು ಹೋಯ್ತಾ? ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.